ಮಾಧ್ಯಮಕ್ಕೆ ಒಂದು ಮೂಲಭೂತವಾದ ಒಂದು ಒಂದು ಮಿನಿಮಮ್ ಆದ ಒಂದು ನೀತಿ ಸಂಹಿತೆ, ಒಂದು ನಾಗರಿಕತೆ ಏನು ಬೇಕಾಗಿಲ್ವಾ? ಯಾವುದೇ ವಿಷಯ ಆಗಿರಲಿ ರೀ, ಆಕೆ ಒಬ್ಬ ನಟಿ ಆಗಿರಲಿ, ಆಕೆ ಇನ್ಯಾರನ್ನೋ ಮದುವೆ ಮಾಡ್ಕೋತಾಳೆ, what is your problem? ಒಬ್ಬ ಪವಿತ್ರ ಅನ್ನುವ ಹೆಣ್ಮಗಳ ವಿಷಯದಲ್ಲಿ ಅಪವಿತ್ರ ಅಪವಿತ್ರ ಅಂತ ಬಳಸೋದಿದೆಯಲ್ಲ, is this the language to be used about women?
Renukaswamy ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿ ಹೊರಗಡೆ ಬಂದಂತಹ ಪವಿತ್ರ ಗೌಡ ಸಂಪೂರ್ಣವಾಗಿ ಬದಲಾಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರನ್ನ ಫಾಲೋ ಮಾಡ್ತಾ ಇರುವಂತಹ ಒಂದಷ್ಟು ಮಂದಿಗೆ ಆಕೆಯ ನಡೆಯ ಬಗ್ಗೆ ಇದೀಗ ಖುಷಿ ವ್ಯಕ್ತವಾಗ್ತಾ ಇದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಜೈಲಿಂದ ಹೊರಗೆ ಬಂದ ಬಳಿಕ ಡಿ ಬಾಸ್ ಪವಿತ್ರ ಗೌಡ ಅವರ ಜೊತೆ ಸಂಪರ್ಕವನ್ನ ಕಡಿತಗೊಳಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೇಲ್ನೋಟಕ್ಕೆ ಹಾಗೆಯೇ ಗೋಚರಿಸ್ತಾ ಇದೆ. ದರ್ಶನ್ ಅವರು ತಮ್ಮ ಪತ್ನಿ ವಿಜಯಲಕ್ಷ್ಮಿ ಹಾಗೇನೆ ಪುತ್ರ ವಿನೀಶ್ ಹಾಗೇನೆ ಸಹೋದರ ದಿನಕರ್ ತೂಗುದೀಪ್ ಹಾಗೆ ಕುಟುಂಬದವರೊಂದಿಗೆ ಜಾಸ್ತಿ ಟಚ್ನಲ್ಲಿದ್ದಾರೆ, ಅವ್ರ ಜೊತೆನೇ ಸಂಪರ್ಕದಲ್ಲಿದ್ದಾರೆ, ಅವ್ರ ಜೊತೆನೇ ಸಮಯವನ್ನು ಕಳೀತಾ ಇದ್ದಾರೆ. ಅಲ್ಲಿ ಟೆಂಪಲ್ ರನ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಕೇರಳದ ಕೊಟ್ಟಿಯೂರು ದೇವಸ್ಥಾನಕ್ಕೆ ಪತ್ನಿ ಹಾಗೆ ಕುಟುಂಬದವರ ಜೊತೆ ಭೇಟಿ ಕೊಟ್ಟು ಪೂಜೆಯನ್ನು ಸಲ್ಲಿಸಿದ್ರು. ಹಾಗೆಯೇ ಇತ್ತೀಚೆಗೆ ಅವರು ತಮ್ಮ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯುವಂಥ ವಿಡಿಯೋ ಇರ್ಬೋದು, ಫೋಟೋಸ್ ಇರ್ಬೋದು ವೈರಲ್ ಆಗ್ತಾ ಇದೆ. ವಿಜಯಲಕ್ಷ್ಮಿ ಅವರು ಕೂಡ ಪತಿಯೊಂದಿಗೆ ಇದ್ದಾರೆ. ಪತಿಯ ಜೊತೆಗಿರುವಂಥ ಒಂದಷ್ಟು ವಿಡಿಯೋಗಳನ್ನು, ಫೋಟೋಗಳನ್ನು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅವರು ಶೇರ್ ಮಾಡ್ತಾನೆ ಇದ್ದಾರೆ. ಮುಖ್ಯವಾಗಿ ಮೈಸೂರಿನ ಫಾರ್ಮ್ ಹೌಸ್ಗೆ ಸಂಬಂಧಪಟ್ಟಂತಹ ಫೋಟೋಸನ್ನು ಹೆಚ್ಚು ಹೆಚ್ಚು ಶೇರ್ ಮಾಡ್ತಾ ಇದ್ದಾರೆ. ಹಾಗಾಗಿ ತಾವು ದರ್ಶನ್ ಜೊತೆಯೇ ಇದ್ದೀನಿ, ಇನ್ನು ಮೇಲೆ ಯಾರೂ ಕೂಡ ನಮ್ಮಿಬ್ಬರ ಮಧ್ಯೆ ಬರೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯ ಮೆಸೇಜನ್ನು ಕಳಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದರ ಮಧ್ಯೆ ಪವಿತ್ರ ಗೌಡ ತಮ್ಮ ಪಾಡಿಗೆ ತಾವಿದ್ದಾರೆ. ತಮ್ಮ ರೆಡ್ ಕಾರ್ಪೆಟ್ ಸ್ಟುಡಿಯೋಗೆ ಸಂಬಂಧಪಟ್ಟಂಥ ಸಾಕಷ್ಟು ಅಪ್ಡೇಟ್ಸ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾನೆ ಇದ್ದಾರೆ. ಹಾಗೆಯೇ ಬೇರೆ ಬೇರೆ ರೀತಿಯಾದಂತಹ ಒಂದಷ್ಟು ವೈರಲ್ ವಿಡಿಯೋಗಳನ್ನು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲೂ ಕೂಡ ಅವರು ಶೇರ್ ಮಾಡ್ತಾನೆ ಇರ್ತಾರೆ. ಸೋಷಿಯಲ್ ಮೆಸೇಜ್ ಇರುವಂತಹ ಹೆಚ್ಚಿನ ಸ್ಟೋರಿಗಳನ್ನು ಅವರು ಪ್ರತಿದಿನ ಅನ್ನೋ ಹಾಗೆ ಶೇರ್ ಮಾಡ್ತಾನೆ ಇದ್ದಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ಆ ಒಂದು ವಿಡಿಯೋವನ್ನು ಪವಿತ್ರ ಗೌಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡಿದರು.
ಆಗಿಲ್ವಾ? ಮಾಧ್ಯಮ ಸಲಹೆಗಾರರು ಇಲ್ಲಿದ್ದಾರೆ, ಹೇಳಬೇಕು ನಾನು. ಅಂದರೆ ಯಾವುದೇ ವಿಷಯ ಆಗಿರಲಿ ರೀ, ಆಕೆ ಒಬ್ಬ ನಟಿ ಆಗಿರಲಿ, ಆಕೆ ಇನ್ಯಾರನ್ನೋ ಮದುವೆ ಮಾಡ್ಕೋತಾಳೆ, what is your problem? It's none of our business ಅಲ್ವಾ? ಒಬ್ಬ ಪವಿತ್ರ ಅನ್ನುವ ಹೆಣ್ಮಗಳ ವಿಷಯದಲ್ಲಿ ಅಪವಿತ್ರ ಅಪವಿತ್ರ ಅಂತ ಬಳಸೋದಿದೆಯಲ್ಲ, is this the language to be used about women?
ಆಕೆ ಅಪವಿತ್ರ ಅನ್ನೋದಕ್ಕೆ ಯಾವ ಹಕ್ಕಿರುತ್ತೆ ಮಾಧ್ಯಮಕ್ಕೆ? ಅವರ ಸೌಜನ್ಯ ವಿಷಯದಲ್ಲಿ ಎಷ್ಟು ಇನ್ಸೆನ್ಸಿಟಿವ್ ಆಗಿ ಇಡೀ ಸಮಾಜ ಇದೆಯಲ್ಲ, ನಮ್ಮ ಬಗ್ಗೆ ನಮಗೊಂದು ನಾಚಿಕೆ ಆಗ್ಬೇಕಲ್ವ? ಇಷ್ಟು ತೆರೆದ ಪುಸ್ತಕದ ಹಾಗೆ ಆ ವಿವರಗಳು ನಮ್ಮ ಕಣ್ಣೆದುರಿಗಿರ್ಬೇಕಾದ್ರೆ ಮತ್ತು ಆಧಾರಗಳಿದ್ದಾಗಲೂ ನಾವು ಅದ್ರ ಬಗೆಗೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿರ್ತೀವಿ. ನೂರು ಬಗೆಯ ಮಾತುಗಳನ್ನು, ಅಸಹ್ಯಕರವಾದ ಮಾತುಗಳನ್ನು ಈ ಲೋಕ ಆಡ್ತಾನೆ ಇರುತ್ತೆ. ಇನ್ನೊಂದು ಭಾಷೆ ಬಗ್ಗೆ.
ಶೇರ್ ಮಾಡಿದ್ರು. ಈ ಸಂದರ್ಭದಲ್ಲಿ ಸಾಕಷ್ಟು ಜನ ಪವಿತ್ರ ಗೌಡ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ಅಖಿಲ karnataka ಲೇಖಕಿಯರ ಸಮ್ಮೇಳನದಲ್ಲಿ ಖ್ಯಾತ ವಿಮರ್ಶಕಿ ಎಂ ಎಸ್ ಆಶಾದೇವಿ ಭಾಷಣ ಮಾಡ್ತಾ ಒಂದು ವಿಚಾರವನ್ನ ಹೇಳ್ತಾರೆ. ಪವಿತ್ರ ಅವರನ್ನ ಮಾಧ್ಯಮಗಳು ಬಿಂಬಿಸಿದ ರೀತಿ ಸರಿಯಲ್ಲ, ಆಕೆಯನ್ನ ಅಪವಿತ್ರ ಅಪವಿತ್ರ ಅನ್ನೋ ರೀತಿಯಲ್ಲಿ ಮಾಧ್ಯಮಗಳು ಆ ಪ್ರಕರಣದ ಸಂದರ್ಭದಲ್ಲಿ ಬಿಂಬಿಸಿದ್ವು, ಆ ರೀತಿ ಹೇಳಿಕೆಯನ್ನ ಕೊಟ್ಟರು, ಆ ರೀತಿ ಪ್ರೋಗ್ರಾಮ್ಗಳನ್ನು ಮಾಡಿದ್ರು, ಆಕೆಯನ್ನ ಹೇಗೆ ಹಾಗೆ ನಿಂದಿಸಿದ್ರು ಮಾಧ್ಯಮದವರು, ಎಷ್ಟರ ಮಟ್ಟಿಗೆ ಸರಿ, ಆಕೆಯ ಜೀವನದ ಬಗ್ಗೆ ಜಡ್ಜ್ ಮಾಡೋದಕ್ಕೆ ಮಾಧ್ಯಮದವರು ಯಾರು, ಈ ರೀತಿ ಪ್ರಶ್ನೆಯನ್ನ ಮಾಡ್ತಾರೆ. ಈ ವಿಡಿಯೋದ ತುಣುಕನ್ನ ಇನ್ಸ್ಟಾಗ್ರಾಮ್ನಲ್ಲಿ ಪವಿತ್ರ ಗೌಡ ಮೂರು ದಿನಗಳ ಹಿಂದೆ ಶೇರ್ ಮಾಡಿಕೊಂಡಿದ್ದಾರೆ. ಹಾಗೆಯೇ ಅವರಿಗೆ ಧನ್ಯವಾದವನ್ನ ತಿಳಿಸಿದ್ದಾರೆ ಪವಿತ್ರ ಗೌಡ. ನನ್ನ ಜೀವನದ ಸತ್ಯಕತೆ ಗೊತ್ತಿಲ್ಲದ ಬಹಳ ಜನ ನನ್ನನ್ನು ವಿನಾಕಾರಣ ದೂಷಿಸಿದ್ರು. ಇಂತಹ ಸಮಾಜದಲ್ಲಿ ನಿಮ್ಮ ಈ ಮಾತುಗಳು ನನ್ನಲ್ಲಿ ಒಂದು ಸಣ್ಣ ಭರವಸೆಯನ್ನ ಚಿಗುರಿಸಿದೆ ಅಂತ ಕ್ಯಾಪ್ಷನ್ ಅನ್ನ ಕೊಟ್ಟಿದ್ದಾರೆ. ನನ್ನ ಕಡೆಯಿಂದ ಅನಂತ ಧನ್ಯವಾದಗಳು. ನನ್ನ ಜೀವನದ ಸತ್ಯಾಸತ್ಯತೆಗಳನ್ನು ಅರಿತುಕೊಳ್ಳದೆ ನನ್ನ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತನಾಡುವ ಇಂತಹ ಸಮಾಜದಲ್ಲಿ ನಿಮ್ಮಂಥವರು ಇರೋದು ಬಹಳ ವಿಶೇಷ ಅಂತ ಕ್ಯಾಪ್ಷನ್ ಅನ್ನ ಕೊಟ್ಟಿದ್ರು. ಆಶಾದೇವಿ ಅವರಿಗೆ ಧನ್ಯವಾದವನ್ನು ತಿಳಿಸಿದ್ರು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ ಪವಿತ್ರ ಗೌಡ ಅವರ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತವಾಯಿತು. ಹಾಗೆಯೇ ಡಿ ಬಾಸ್ ದರ್ಶನ್ ಅವರ ಫ್ಯಾನ್ಸ್ ಕೂಡ ಸಿಕ್ಕಾಪಟ್ಟೆ ಆಕ್ರೋಶವನ್ನು ಹೊರಹಾಕಿದ್ರು. ಈ ಒಂದು ಪ್ರಕರಣದಲ್ಲಿ ದರ್ಶನ್ ಅವರು ಜೈಲು ಸೇರೋದಕ್ಕೆ ಪ್ರಮುಖ ಕಾರಣ ಪವಿತ್ರ ಗೌಡ ಅಂತಲೇ ನೇರ ಆರೋಪವನ್ನ ಮಾಡ್ತಾನೆ ಇದ್ದಾರೆ ಈಗಲೂ ಕೂಡ. ಇದರ ಬೆನ್ನಲ್ಲೇ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಪವಿತ್ರ ಗೌಡ ತಮ್ಮ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಮಗಳು, ದೇವಸ್ಥಾನಗಳ ಭೇಟಿ, ದೇವರು, ಪೂಜೆ ಪುನಸ್ಕಾರ ಅಂತ ತೊಡಗಿಸ್ಕೊಂಡಿದ್ದಾರೆ. ಹಾಗಾಗಿ ಅವರ ವರ್ತನೆಯಲ್ಲಿ ಬದಲಾವಣೆ ಆಗಿರೋದು, ಅವರ ಜೀವನ ಶೈಲಿಯಲ್ಲಿ ಬದಲಾವಣೆ ಆಗಿರೋದು ದರ್ಶನ್ ಅವರ ಅಭಿಮಾನಿಗಳಿಗೂ ಕೊಂಚ ಸಮಾಧಾನ ತಂದಿದೆ. ಅತ್ತ ವಿಜಯಲಕ್ಷ್ಮಿ ದರ್ಶನ್ ಜೊತೆಗಿದ್ದಾರೆ, ಅವರಿಬ್ಬರ ಸಂಸಾರ ಸರಿ ಆಗ್ತಾ ಇದೆ. ಅವರಿಂದ ಅಂತರವನ್ನ ಪವಿತ್ರ ಗೌಡ ಕಾಯ್ದುಕೊಂಡಿದ್ದಾರೆ. ಹಾಗಾಗಿ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ, ಇದೇ ರೀತಿ ಇರಲಿ, ನಮ್ಮ ಬಾಸನ್ನ ಅವ್ರ ಪಾಡಿಗೆ ಇರೋದಕ್ಕೆ ಬಿಡ್ಲಿ ಅಂತ ಅಭಿಮಾನಿಗಳು ಒತ್ತಾಯಿಸ್ತಾ ಇದ್ದಾರೆ. ಇದರ ಮಧ್ಯೆ ಪವಿತ್ರ ಗೌಡ ಬಗ್ಗೆ ಇದ್ದಂಥ ಒಂದಷ್ಟು ಒಪಿನಿಯನ್ಗಳು ಚೇಂಜ್ ಆದಂತೆ ಕಾಣಿಸ್ತಾ ಇದೆ. ಪವಿತ್ರ ಗೌಡ ಅವರ ಬಗ್ಗೆ ಒಂದಷ್ಟು ಜನ ಸಾಫ್ಟ್ ಕಾರ್ನರನ್ನು ತೋರಿಸ್ತಾ ಇದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಅವರು ಹಾಕ್ತಾ ಇರುವಂಥ ಪೋಸ್ಟ್ಗೆ ಬರ್ತಾ ಇರುವಂಥ ಕಮೆಂಟ್ಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಸಾಕಷ್ಟು ಜನ, ಮೇಡಮ್ ನೀವು ಇದೇ ರೀತಿ ಇರಿ, ನಿಮ್ಮ ಕೆಲಸಗಳಲ್ಲೇ ಬ್ಯುಸಿಯಾಗಿ ಮಗಳಿಗೆ ಸಮಯ ಕೊಡಿ, ಈಗ ನೀವು ಇರ್ತಾ ಇರುವಂಥ ರೀತಿ ನಮಗೆ ಖುಷಿ ಆಗ್ತಿದೆ, ಹೀಗೆ ಸಾಕಷ್ಟು ಕಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ. ಜೊತೆಗೆ ಈ ಒಂದು ಪೋಸ್ಟನ್ನು ಶೇರ್ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಪವಿತ್ರ ಗೌಡ ಅವರಿಗೆ ಸಾಕಷ್ಟು ಜನ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
ಈ ಒಂದು ಪ್ರಕರಣದಲ್ಲಿ ಕೇವಲ ಪವಿತ್ರ ಗೌಡ ಮಾತ್ರ ವಿಲನ್ ಅನ್ನೋ ರೀತಿ ಬಿಂಬಿಸಲಾಗಿದೆ. ಹಾಗಾದರೆ ಪವಿತ್ರ ಗೌಡ ಮಾಡಿದ್ರಲ್ಲಿ ಏನು ತಪ್ಪು? ರೇಣುಕಾಸ್ವಾಮಿ ಆ ರೀತಿ ಮೆಸೇಜ್ ಮಾಡಿದಾಗ ಅವರು ಯಾರ್ದೋ ಗಮನಕ್ಕೆ ತಂದಿದ್ದೇ ತಪ್ಪಾ? ಅವರು ದರ್ಶನ್ ಗಮನಕ್ಕೆ ಬರುವಂತೆ ಮಾಡಿದ್ದು ತಪ್ಪಾ? ಹಾಗಾದ್ರೆ ಅವ್ರು ಯಾರಿಗೆ ಹೇಳ್ಕೊಳ್ಬೇಕಾಗಿತ್ತು? ಒಬ್ಬ ಹೆಣ್ಣಿಗೆ ಈ ರೀತಿ ಟಾರ್ಚರ್ ಆದಾಗ ಆಕೆ ಮಾತಾಡಿ ಮಾಡೋದಿತ್ತ ಅಥವಾ ಕೊಲೆ ಮಾಡಿ ಅಂತ ಅವ್ರೇನಾದರೂ ಅಂದ್ರ? ಇಲ್ಲಿ ದರ್ಶನ್ ಅವರದ್ದು ಕೂಡ ಅಷ್ಟೇ ತಪ್ಪಿದೆ. ಆದರೆ ಇಲ್ಲಿ ಬಿಂಬಿಸ್ತಾ ಇರೋದು ಪವಿತ್ರ ಗೌಡ ವಿಲನ್ ಅಂತ. ಆದರೆ ಪವಿತ್ರ ಗೌಡ ಕೊಲೆ ಮಾಡೋದಕ್ಕೆ ಹೇಳಿದ್ರ? ಯಾರಾದರೂ ಈ ರೀತಿ ಕೊಲೆ ಮಾಡಿ ತಗಲಾಕ್ಕೊಳ್ಬೇಕು ಅಂತ ಇಷ್ಟಪಡ್ತಾರಾ? ಹೀಗೆ ಸಾಕಷ್ಟು ಜನ ಕಮೆಂಟ್ಗಳನ್ನು ಮಾಡಿ ಪವಿತ್ರ ಗೌಡ ಅವರ ಪರವಾಗಿ ಧ್ವನಿಯನ್ನು ಎತ್ತಿದ್ದಾರೆ. ಆಗಿದ್ದು ಆಗ ಹೋಗಲಿ, ಈಗ ಅವರು ತಮ್ಮ ಪಾಡಿಗೆ ಬದುಕನ್ನು ನಡೆಸ್ತಾ ಇದ್ದಾರೆ, ತಮ್ಮ ಬದುಕನ್ನು ಹೊಸ ರೀತಿಯಲ್ಲಿ ಕಟ್ಕೊಳ್ತಾ ಇದ್ದಾರೆ ಅಂತ ಸಪೋರ್ಟನ್ನು ಮಾಡಿದ್ದಾರೆ. ಒಂದಷ್ಟು ಜನ ಆಕೆಗೆ ಇನ್ನೂ ಕೂಡ ನೆಗೆಟಿವ್ ಕಮೆಂಟ್ಗಳನ್ನು ಹಾಕಿದ್ದಾರೆ. ಆಕೆ ದರ್ಶನ್ ಅವರನ್ನು ಕೇವಲ ಹಣಕ್ಕೋಸ್ಕರ ಬಳಸ್ಕೊಂಡ್ರು, ಹಾಗಾದರೆ ಆಕೆಗೆ ಅಷ್ಟು ಹಣ ಎಲ್ಲಿಂದ ಬಂತು? ಯಾವುದೇ ರೀತಿಯಾದಂಥ ಬ್ಯಾಕ್ಗ್ರೌಂಡ್ ಇಲ್ಲದ ಪವಿತ್ರ ಗೌಡ ಹೇಗೆ ಇಷ್ಟರ ಮಟ್ಟಿಗೆ ಬೆಳೆಯೋದಕ್ಕೆ ಸಾಧ್ಯ ಆಯಿತು? ನಿಜವಾದಂತಹ ಹೆಣ್ಣು ಅಂದರೆ ಅದು ವಿಜಯಲಕ್ಷ್ಮಿ ಅವರು. ಅವರು ಸಂಸ್ಕಾರಯುತವಾದಂಥ ಹೆಣ್ಣು ಮಗಳು. ಯಾವ ಗಂಡನೂ ಕೂಡ ಈ ಸ್ಥಿತಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾವ ಪತಿವ್ರತೆಯಾಗಿರುವಂಥ ಹೆಂಡತಿ ಕೂಡ ಬಿಟ್ಕೊಡೋದಿಲ್ಲ, ಅಥವಾ ಯಾರು ಸುಸಂಸ್ಕೃತರಾದಂಥ ಹೆಣ್ಣು ಮಕ್ಕಳಿರ್ತಾರೆ ಅವ್ರ ಪತಿಯನ್ನು ಬಿಟ್ಕೊಳ್ಳೋದಿಲ್ಲ. ಅದೇ ರೀತಿಯ ಕೆಲಸವನ್ನು ವಿಜಯಲಕ್ಷ್ಮಿ ಮಾಡಿದ್ದಾರೆ. ಆದರೆ ಪವಿತ್ರ ಗೌಡ ಆ ರೀತಿಯಲ್ಲ, ದರ್ಶನ್ ಅವರನ್ನೇ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ರೀತಿ ನೆಗೆಟಿವ್ ಕಮೆಂಟ್ಗಳನ್ನು ಹಾಕಿದ್ದಾರೆ. ಬಹುತೇಕ ಕಮೆಂಟ್ಗಳು ಪವಿತ್ರ ಗೌಡ ಅವರ ಪರವಾಗಿಯೇ ಇದೆ. ಆಕೆಯದ್ದು ಮಾತ್ರ ತಪ್ಪಲ್ಲ, ಇಲ್ಲಿ ದರ್ಶನ್ ಅವ್ರದ್ದು ಕೂಡ ಈಕ್ವಲ್ ತಪ್ಪಿದೆ. ಆಕೆಯನ್ನು ಮಾತ್ರ ವಿಲನ್ ಆಗಿ ನೋಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಸದ್ಯಕ್ಕೆ ಈ ಒಂದು ಪೋಸ್ಟು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ನೀವು ಕೂಡ ಆಕೆಯನ್ನು ಫಾಲೋ ಮಾಡ್ತಾ ಇದ್ದರೆ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿರ್ತೀರ. ಆಕೆಯ ಪರವಾಗಿ ಎಮ್ ಎಸ್ ಆಶಾದೇವಿ ಅವರು ಧ್ವನಿ ಎತ್ತಿದ್ದಕ್ಕೆ ಆಕೆ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಇಡೀ ಸಮಾಜವೇ ನನ್ನನ್ನು ನೋಡುವಂಥ ರೀತಿ ಬೇರೆ ಇದೆ, ಅಂಥ ಸಮಾಜದಲ್ಲೂ ಕೂಡ ನನ್ನನ್ನು ನೀವು ಒಳ್ಳೆಯ ರೀತಿಯಲ್ಲಿ ಗುರುತಿಸಿದ್ದೀರಿ, ನನ್ನ ಬಗ್ಗೆ ಮೆಚ್ಚುಗೆಯ ಮಾತನಾಡಿದ್ದೀರಿ, ನನ್ನ ಪರವಾಗಿ ಧ್ವನಿ ಎತ್ತಿದ್ದೀರಿ, ಧನ್ಯವಾದ ಅನ್ನೋ ಮಾತನ್ನು ಹೇಳಿದ್ದಾರೆ. ಒಟ್ಟಿನಲ್ಲಿ ಸದ್ಯಕ್ಕಂತೂ ಒಂದಷ್ಟು ಮಂದಿ ಪವಿತ್ರ ಗೌಡನ್ನ ತೆಗಳ್ತಾ ಇದ್ರು ಅಥವಾ ಅವರ ಮೇಲೆ ಸಾಲು ಸಾಲು ಆರೋಪಗಳನ್ನು ಮಾಡ್ತಾ ಇದ್ರು. ಅವರು ಒಂದಷ್ಟು ಮಂದಿ ಇದೀಗ ಪವಿತ್ರ ಬಗ್ಗೆ ಸಾಫ್ಟ್ ಕಾರ್ನರ್ ತೋರಿಸ್ತಾ ಇರೋದಂತೂ ಸತ್ಯ. ಹಿಂದೆಲ್ಲ ಆಕೆಗೆ ಬರೀ ನೆಗೆಟಿವ್ ಕಮೆಂಟ್ಗಳೇ ಬರ್ತಾ ಇತ್ತು, ಆದರೆ ಸದ್ಯಕ್ಕೆ ಆ ರೀತಿಯ ಕಮೆಂಟ್ಗಳ ಸಂಖ್ಯೆ ಕಡಿಮೆ ಆಗಿದೆ. ಅದರಲ್ಲೂ ಕೂಡ ಎಮ್ ಎಸ್ ಆಶಾದೇವಿಯವರು ಪವಿತ್ರ ಗೌಡ ಅವರ ಬಗ್ಗೆ ಮಾತನಾಡಿದ ಬಳಿಕ ಒಂದಷ್ಟು ಜನ ಆಕೆಯ ಬಗ್ಗೆ ಒಳ್ಳೊಳ್ಳೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಇದೇ ರೀತಿ ಇರಲಿ ಪವಿತ್ರ ಗೌಡ, ಮತ್ತೆ ದರ್ಶನ್ ಅವರ ಸಂಪರ್ಕಕ್ಕೆ ಹೋಗೋದು ಬೇಡ, ಅವರು ಅವರ ಲೈಫಲ್ಲಿ ಬ್ಯುಸಿ ಆಗಿದ್ದಾರೆ. ಹಾಗೆ ಪವಿತ್ರ ಗೌಡ ತಮ್ಮ ಬದುಕನ್ನು ತಾವು ಕಟ್ಕೊಳ್ಳಿ, ಇದೇ ರೀತಿ ಇದ್ದರೆ ಖಂಡಿತವಾಗ್ಲೂ ನಾವು ಸದಾ ಅವರಿಗೆ ಸಪೋರ್ಟಿವ್ ಆಗಿರ್ತೀವಿ ಅನ್ನೋ ಕಮೆಂಟ್ಗಳನ್ನು ಹಾಕಿ ಆಕೆಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಿದ್ದಾರೆ.
ಮಾಧ್ಯಮಕ್ಕೆ ಒಂದು ಮೂಲಭೂತವಾದ ಒಂದು ಒಂದು ಮಿನಿಮಮ್ ಆದ ಒಂದು ನೀತಿ ಸಂಹಿತೆ, ಒಂದು ನಾಗರಿಕತೆ ಏನು ಬೇಕಾಗಿಲ್ವಾ? ಮಾಧ್ಯಮ ಸಲಹೆಗಾರರು ಇಲ್ಲಿದ್ದಾರೆ, ಹೇಳಬೇಕು ನಾನು. ಅಂದರೆ ಯಾವುದೇ ವಿಷಯ ಆಗಿರಲಿ ರೀ, ಆಕೆ ಒಬ್ಬ ನಟಿ ಆಗಿರಲಿ, ಆಕೆ ಇನ್ಯಾರನ್ನೋ ಮದುವೆ ಮಾಡ್ಕೋತಾಳೆ, what is your problem? It's none of our business ಅಲ್ವಾ? ಒಬ್ಬ ಪವಿತ್ರ ಅನ್ನುವ ಹೆಣ್ಮಗಳ ವಿಷಯದಲ್ಲಿ ಅಪವಿತ್ರ ಅಪವಿತ್ರ ಅಂತ ಬಳಸೋದಿದೆಯಲ್ಲ, is this the language to be used about women? ಆಕೆ ಅಪವಿತ್ರ ಅನ್ನೋದಕ್ಕೆ ಯಾವ ಹಕ್ಕಿರುತ್ತೆ ಮಾಧ್ಯಮಕ್ಕೆ?
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.